ಈಗ ರಾಮ ಮಂದಿರ್ನಲ್ಲಿ ಅಲ್ಲಿ ಕೂಡ ಆ ಭೂಮಿಯ ಮೇಲೆ ದುಡ್ಡು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಇವನ್ನೆಲ್ಲ ಯಾವ ನೀವು ಪ್ರಶ್ನೆ ಕೇಳಲ್ವಾ? ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡಲ್ವಾ? ರಾಮ ಮಂದಿರ ಮೇಲೆ ಅನ್ಯಾಯವಾಗಿ 3 ಕೋಟಿ ರೂಪಾಯಿ ಸರ್ಕಾರ ವಂಚನೆ ಮಾಡಿ ತೊಗೊಂಡಿರ್ತಕ್ಕಂಥ ವಿರುದ್ಧವಾಗಿ ಹೋರಾಟ ಮಾಡಲ್ವಾ ಇವರು? 3 ಕೋಟಿ ರೂಪಾಯಿ ಅನ್ಯಾಯ ಆಗಿದೆ ರಾಮ ಜನ್ಮಭೂಮಿ ಮೇಲೆ 3 ಕೋಟಿ ರೂಪಾಯಿ ಅನ್ಯಾಯ ಆಗಿದೆ. ಯಾರು ಹೋರಾಟ ಮಾಡ್ಬೇಕೀಗ?
ಅಲ್ಲ, ಈಗ ಚರ್ಚೆ ನ್ಯಾಷನಲ್ ಲೆವೆಲ್ವರೆಗೆ ಹೋಗಿತ್ತಂತಂದ್ರೆ ಮತ್ತೆ ಚರ್ಚೆ ಯಾರು ತೊಗೊಂಡೋದ್ರಲ್ಲಿ ಇವರಿಗೆ? ಒಂದು ಇಷ್ಟು ಸಣ್ಣ ಒಂದು ಚರ್ಚೆ, ಮಣಿಪುರ್ ಚರ್ಚೆ ಎಲ್ಲಿ ಇರೋದಿಲ್ಲ ಈ ದೇಶದಲ್ಲಿ. ಮಣಿಪುರ್ ಚರ್ಚೆ ಯಾಕಿಲ್ಲ ಅದರಲ್ಲಿ? ಎಲ್ಲ ಹೋಗಿ ನೀರಿನಲ್ಲಿ ಈಜಾಡಿರೋದು ಇಡೀ ದೇಶ ಪ್ರಪಂಚ ನೋಡ್ಬೇಕಾ? ಎಷ್ಟೋ ಜನ ದೇಶದಲ್ಲಿ ಮುಳುಗೋಗ್ತಾರೆ, ಅದನ್ನ ನೋಡೋದಿಲ್ಲ. ನೀವು ಹಿಂದೂಗಳಲ್ವಾ? ನಾನು ಹಿಂದೂ ಅಲ್ವಾ? ನಿಮ್ಮ ಮನೆಗಳಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ? ಏನು ಸ್ಪೆಷಲ್ ಸ್ಕೀಮ್ ಏನಾದ್ರು ಬಂದಿದೆ ಈ ದೇಶದಲ್ಲಿ?
ನೀವು ಕೇಳ್ಬೇಕು ಅವರಿಗೆ. ಅಲ್ಲ, ನೀವು ಕೇಳ್ಬೇಕು ಇಟ್ಟಂಗಳಿ. ನಾವು ಕಳಿಸಿ ಇಟ್ಟಂಗಳಿಗಳು, ನಾವು ಕಳಿಸಿ ಇಟ್ಟಂಗಳಿ, ಎಲ್ಲದ ಇಟ್ಟಂಗಳಿ ಕೇಳ್ಬೇಕಲ್ವ ನೀವು? ಅದು ನೀವು ಕೇಳ್ಬೇಕು ಅವ್ರಿಗೆ. ನಮ್ಮನ್ನ ಯಾಕೆ ಕೇಳ್ತೀರಿ? ಈ ಒಂದಿಷ್ಟು 10 ಸಲ ಕೇಳ್ತಾರೆ, ಅದನ್ನ ನೀವು ಕೇಳ್ರಲ್ಲ. ಸಂತೋಷ್ ಲಾಡ್ ಅವರು ಇಟ್ಟಂಗಳಿ ಈ ದೇಶದ ಜನರು ರಾಮ ಮಂದಿರ ಕೊಟ್ಟಿರ್ತಕ್ಕ ಇಟ್ಟಂಗಳಿ ಒಳ್ಳೇದಾವೆ. ನೀವು ನಮ್ಮನ್ನ ಹೆಂಗ್ ತಿರುವಾಮುರುವ ಕೇಳ್ತವ್ರನ್ನ ಕೇಳ್ರಿ, ತಿರುವಾಮುರುವ ಕೇಳ್ರಿ. ಈಗ ರಾಮ ಮಂದಿರ್ನಲ್ಲಿ ಅಲ್ಲಿ ಕೂಡ ಆ ಭೂಮಿ ಮೇಲೆ ದುಡ್ಡು ಜಾಸ್ತಿ ಮಾಡ್ಕೊಂಡಿದ್ದಾರೆ, ಗುರ್ತದು? ರಾಮ ಮಂದಿರ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬರು ನಮ್ಮವರೇ, ಆ ನಮ್ಮ ರಾಮ ಮಂದಿರದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳೇ ಕೋಟ್ಯಾಂತರ ರೂಪಾಯಿ ಅದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಕೇಳ್ಬೇಕಲ್ಲ ನೀವು. ಅವ್ರದೇ ಸರ್ಕಾರ ಐತೆ, ರಾಜ್ಯ ಸರ್ಕಾರ ಅವ್ರದೇ ಐತೆ, ಕೇಂದ್ರ ಸರ್ಕಾರ ಅವ್ರದೇ ಐತೆ. 17 ಲಕ್ಷ ರೂಪಾಯಿ ಜಲ್ದಿ ತಗೊಂಡು ಸರ್ಕಾರಕ್ಕೆ 3 ಕೋಟಿ ರೂಪಾಯಿ ಮಾರ್ತಾನೆ. ಇವನ್ನೆಲ್ಲ ಯಾವ ನೀವು ಪ್ರಶ್ನೆ ಕೇಳಲ್ವಾ? ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡಲ್ವಾ? ರಾಮ ಮಂದಿರ ಮೇಲೆ ಅನ್ಯಾಯವಾಗಿ 3 ಕೋಟಿ ರೂಪಾಯಿ ಸರ್ಕಾರ ವಂಚನೆ ಮಾಡಿ ತೊಗೊಂಡಿರ್ತಕ್ಕಂಥ ವಿರುದ್ಧವಾಗಿ ಹೋರಾಟ ಮಾಡಲ್ವಾ ಇವರು? ಒಂದ್ ಕೇಸ್ಗೋಸ್ಕರ ಇಷ್ಟು ಹೋರಾಟ ಮಾಡ್ತಿದ್ದಾರೆ. ರಾಮ ಮಂದಿರ ಭೂಮಿ ಮೇಲೆ 3 ಕೋಟಿ ರೂಪಾಯಿ ಅನ್ಯಾಯ ಮಾಡ್ತಕ್ಕಂಥ ವಿರುದ್ಧ ಹೋರಾಟ ಮಾಡೋ ಇವ್ರದ್ದು. ಅಲ್ರಿ, ನಾನು ಕೇಳಿದ ಪ್ರಶ್ನೆ ಬಗ್ಗೆ ಮಾತಾಡಲ್ಲ, ಅವ್ರು ವಿಜಯೋತ್ಸವ ಮಾಡೋದು ನಾವೇನ್ ಮಾಡೋಣ? ಈಗಲೇ 3 ಕೋಟಿ ರೂಪಾಯಿ ಅನ್ಯಾಯ ಆಗಿದೆ, ನೀವು ಕೇಳ್ರಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಿ ಕೇಳ್ರಿ. 3 ಕೋಟಿ ರೂಪಾಯಿ ಅನ್ಯಾಯ ಆಗಿದೆ ರಾಮ ಜನ್ಮಭೂಮಿ ಮೇಲೆ 3 ಕೋಟಿ ರೂಪಾಯಿ ಅನ್ಯಾಯ ಆಗಿದೆ. ಯಾರು ಹೋರಾಟ ಮಾಡ್ಬೇಕೀಗ? ನೀವು ಅದ್ರ ಬಗ್ಗೆ ಕೂಡ ಹೋರಾಟ ಮಾಡಿ ಕೇಳ್ರಿ. ಅಲ್ಲಿ ಇದೆ, ಹೆಚ್ಚು ಕಮ್ಮಿ ಅಷ್ಟೇ ಇದೆ. ನನ್ನ ಫಿಗರ್ಸ್ಗಳು ರಾಂಗ್ ಇರ್ಬೋದು, ಖಂಡಿತವಾಗಿ ಅದರಲ್ಲಿ ಆಗಿದೆ, ಅದು ಭ್ರಷ್ಟಾಚಾರ ಆಗಿದೆ. ನಾನು ಹೇಳಿರ್ತಕ್ಕಂಥ ಫಿಗರ್ಸ್ ಆಫ್ ರಾಂಗ್ ಇರ್ಬೋದು, ಭ್ರಷ್ಟಾಚಾರ ಆಗಿದೆ. ಬಟ್ ಇದು ಎಷ್ಟು ದೊಡ್ಡ ಆರೋಪ ಇದು?
ಅಲ್ಲ, ಈಗ ಚರ್ಚೆ ನ್ಯಾಷನಲ್ ಲೆವೆಲ್ವರೆಗೆ ಹೋಗಿತ್ತಂತಂದ್ರೆ ಮತ್ತೆ ಚರ್ಚೆ ಯಾರು ತೊಗೊಂಡೋದ್ರಲ್ಲಿ ಇವರಿಗೆ? ಒಂದು ಇಷ್ಟು ಸಣ್ಣ ಒಂದು ಚರ್ಚೆ, ಮಣಿಪುರ್ ಚರ್ಚೆ ಎಲ್ಲಿ ಇರೋದಿಲ್ಲ ಈ ದೇಶದಲ್ಲಿ. ಮಣಿಪುರ್ ಚರ್ಚೆ ಯಾಕಿಲ್ಲ ಅದರಲ್ಲಿ? ಇದು ಒಂದು ಕೇಸ್ ಆಗಿರೋ ಚರ್ಚೆ ಅಲ್ಲಿವರೆಗೆ ಹೋಗಿದೆ. ಮಣಿಪುರ್ನಲ್ಲಿ ಹೆಣ್ಮಕ್ಳನ್ನ ಬತ್ತಲೆ ಹೋಗ್ತಾ ಇದ್ದಾರೆ, ರೇಪ್ ಆಗ್ತಾ ಇದೆ, ಮರ್ಡರ್ ಆಗ್ತದೆ, ಅದು ಯಾಕೆ ಚರ್ಚೆ ಆಗ್ತಿಲ್ಲ? ಇದು ನಾವು ಕೇಳ್ಬೋದಲ್ವಾ? ಯಾರಿಗೆ ಕೇಳ್ಬೇಕು ನಾವು ಇದನ್ನ? ಮಣಿಪುರ್ ವಿಷಯ ಯಾಕೆ ನಡೀತಾ ಇಲ್ಲ? ಇನ್ನಾದ್ರೂ ನಡೀತಾ ಇದೆ ಅಲ್ಲ ಮಣಿಪುರ್ನಲ್ಲಿ, ಇನ್ನಾದ್ರೂ ಹತ್ಯೆ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ಮಣಿಪುರ್ನಲ್ಲಿ ಬೆಂಕಿ ನಡೀತಾ ಇದೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ದೇಶದಲ್ಲಿ? ಇದನ್ನೊಂದೇ ಅಲ್ಲಿವರೆಗೆ ಯಾಕೆ ಹೋಗ್ತದೆ? ನ್ಯಾಷನಲ್ ಚಾನಲ್ವರೆಗೆ ಯಾಕೆ ಹೋಗುತ್ತೆ ಈ ನ್ಯೂಸು? ಎಲ್ಲ ಹೋಗಿ ನೀರಿನಲ್ಲಿ ಈಜಾಡಿರೋದು ಇಡೀ ದೇಶ ಪ್ರಪಂಚ ನೋಡ್ಬೇಕಾ? ಎಷ್ಟೋ ಜನ ದೇಶದಲ್ಲಿ ಮುಳುಗೋಗ್ತಾರೆ, ಅದನ್ನ ನೋಡೋದಿಲ್ಲ. ಪಬ್ಲಿಸಿಟಿ ಇದೆ ಸರ್, ಸ್ಟಂಟ್ ನಡೀತಾ ಇದೆ. ಇದರಿಂದ ನೋಡಿ ಸರ್, ನಾನು ವೆರಿ ಪರ್ಟಿಕ್ಯುಲರ್, ನಾನು with lot of conscious I am telling you. ಇದರಿಂದ ಅವರಿಗಷ್ಟೇ ಲಾಭ ಇದೆ. ಬಿಜೆಪಿ ಅವರಿಗೆ ನರೇಂದ್ರ ಮೋದಿ ಸಾಹೇಬ್ರು ಲಾಭ ಬಿಟ್ಟರೆ ದೇಶದ ಯಾವ ಹಿಂದೂಗೂ ಲಾಭವಿಲ್ಲ. ಇಲ್ಲಿ 10 ವರ್ಷದಿಂದ ಹಿಂದೂ ಪರವಾಗಿ ಮಾತನಾಡ್ತಾರೆ. ಹೇಗೆ ಹಿಂದೂಗೆ ಏನು ಲಾಭ? ನೀವು ಹಿಂದೂ ತಾನೆ, ನಿಮಗೇನು ಬಂದಿದೆ? ನಿಮ್ಮ ಮನೆಗೆ ಏನು ಎಕ್ಸ್ಟ್ರಾ ಸ್ಕೀಮ್ ಬಂದಿದೆಯಾ?
ನೀವು ಹಿಂದೂಗಳಲ್ವಾ? ನಾನು ಹಿಂದೂ ಅಲ್ವಾ? ನಿಮ್ಮ ಮನೆಗಳಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ? ಏನು ಸ್ಪೆಷಲ್ ಸ್ಕೀಮ್ ಏನಾದ್ರು ಬಂದಿದೆ ಈ ದೇಶದಲ್ಲಿ? ಸುಮ್ಮನೆ ಹಿಂದೂಗಳು ಮಾತಾಡೋದು, ಈಗ ಎಲೆಕ್ಷನ್ ಬಂದತ್ತೆ ಹಿಂದೂ ಪರ ಮಾತಾಡೋದು, ಮತ್ತೆ ಇನ್ನೇನೈತೆ ಅಲ್ರಿ? ಈಗ ರಾಮ ನಮ್ ದೇವ್ರು, ದುರ್ಗಮ್ಮನ ನಮ್ದು, ಮಾರಮ್ಮ ನಮ್ದು, ಗಂಡಿ ಮಾರಮ್ಮ ನಮ್ದು, ಮೈಲಾರಲಿಂಗೇಶ್ವರ ನಮ್ದು, ಖಂಡೋಬ ನಮ್ದು, ಎಲ್ಲ ದೇವ್ರುಗಳು ನಮ್ದೆ. ಬರೀ ರಾಮ ಯಾಕ? ವೈ ಒಂದೇ ರಾಮ? ರಾಮನು ನಮ್ ದೇವ್ರು, ಸೀತನು ನಮ್ ತಾಯಿ, ಅವರು ನಮ್ ದೇವ್ರೆ. ಅವ್ರಿಗಿಲ್ರಿ, ಅವ್ರಿಗೆ ಅಸ್ತಿರೋದೇ ಮೀಡಿಯಾ. ನ್ಯಾಷನಲ್ ಮೀಡಿಯಾಗಳು ಏನ್ ತೋರಿಸ್ತಾ ಬೇಡ್ರಿ. ಅಲ್ಲ, ಒಂದ್ ನಿಮಿಷ ಅಲ್ರಿ, CM ಏನ್ ಮಾತನಾಡಿದ್ರೆ ನನಗೆ ನಾನು ಸಂಪೂರ್ಣ ನೋಡಿಲ್ಲ. CM ಯಾವ ಪ್ರಕಾರ ಉತ್ತರ ಕೊಟ್ಟಿದ್ದಾರೆ ತಾವು ಅವ್ರನ್ನ ಕೇಳ್ಕೊಳ್ಳಿ. But definitely I feel because is one of the finest person, ಯಾವ ಥರ ಉತ್ತರ ಕೊಡ್ಬೇಕಂತೇಳಿ ಅವ್ರಕ್ಕಿಂತ ನಾವೇನು ಅವರಿಂದ ಕಲಿಬೇಕು ನಾವು. ಸೊ ನೀವು ಅವ್ರು ಏನು ಮಾತನಾಡಿದ್ರೆ ನಾನು ನೋಡಿಲ್ಲ. ಹೋಮ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ. ನೀವು ಅದನ್ನೇ ಏನು ಕೇಳ್ಕೊಂತ ಕೂತ್ಕೊಂತೀರಿ? ಈಗ ಅದನ್ನೇ ಪ್ರಶ್ನೆ ಅವನ ಮೇಲೆ ಕೇಸ್ ಹಾಕಿದ್ರು ಅಲ್ರಿ. ಇನ್ಸಿಡೆಂಟ್ಲಿ ಈ ಲ್ಯಾಪ್ಸ್ ಕೇಸಸ್ನಲ್ಲಿ ಅವ್ರ ಮೇಲೆ ಇರೋ ಕೇಸು ಆಗಿನ ಕೇಸ್ ಇತ್ತು.